ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ನೋಡ್ರಿ, ಎಲ್ರಿಗೂ ಕ್ಲಿಯರ್ ಇದೆನಾ? ಬನ್ನಿ ಇವತ್ತಿನ ತರಗತಿ ಆರಂಭಿಸೋಣ. ಮಳೆಯಲ್ಲಿ ನಮ್ಮ ತರಗತಿಯಲ್ಲಿ ಅಂತ. ಸಾರಿ ರೀ, ಲೇಟ್ ತುಂಬಾ ಆಯ್ತು. ಓಕೆ, ಸೊ ಇವತ್ತು ಕ್ಲಾಸ್ ಏನಪ್ಪ ಅಂದ್ರೆ ಸ್ಕಿಪ್ ಮಾಡೋಣ ಅನ್ಕೊಂಡಿದ್ವಿ, ಬಟ್ ಅಟ್ಲೀಸ್ಟ್ ತರ್ಟಿ ಮಿನಿಟ್ಸ್ ಆದ್ರೂ ನೋಡೋಣ, ನೀವು ಇರ್ತೀರಂತ ಮಾಡ್ತಾ ಇದ್ದೀನಿ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ. ಸೊ ಇದೇ ಏನಂದ್ರೆ G P S T R H ಹೊಸ ಬ್ಯಾಚ್ ಕೋರ್ಸ್ ಆರಂಭಗೊಂಡದ. ನಿಮ್ಮ ಸ್ಪರ್ಧಾ ಕನಸು ಹೋಗಿ ಚೆಕ್ ಮಾಡ್ಕೊ. ಸದ್ಯ ಕೂಡ ಟೂ ಸೆವೆನ್ ಡಬಲ್ ನೈನ್ ಈ ಎಂಡ್ವರೆಗೂ ಕೂಡ ಲಭ್ಯ ಬರುತ್ತೆ. ಡೌಟ್ಸ್ಗಳಿದ್ದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಗುಣಾತ್ಮಕ ಪತ್ರಿಕೆಗಳು, ಎಂ ಸಿ ಕ್ಯೂಸ್ಗಳು, ಇನ್ನು ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಕೂಡ ಲಭ್ಯವಿದೆ. ಇದು ನ್ಯೂ ಬ್ಯಾಚ್ ಕೋರ್ಸ್ನ ಒಂದು ವೇಳಾಪಟ್ಟಿ. ಓಕೆ, ಇನ್ನು ಸಿಂಗಲ್ ಕನ್ನಡ ಬ್ಯಾಚ್ ಕೋರ್ಸ್ ಜೊತೆಗೆ ಕಂಪ್ಯೂಟರ್ ಕ್ಲಾಸಸ್ಗಳು ಕೂಡ ಸ್ಟಾರ್ಟ್ ಆಗ್ಯಾವ. ಸರಿ, ಮೊದಲೇ ಪ್ರಶ್ನೆ ನೋಡ್ರಿ, ಸರಿಯಾದ ಶಬ್ದ ರೂಪ ಏನಾಗ್ತದ? ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ಸೌಂಡ್ ಇಲ್ವಾ? ಈಗ ನೋಡ್ರಿ, ವಿಶ್ಲೇಷಣಾತ್ಮಕ, ಇದು ಶಕಾರ ಇದೆ, ಇದು ಓಕೆ. ಓಕೆ, ಸೊ ಬಿ ಕೊಡ್ತೀರಿ, ಆಪ್ಷನ್ ಬಿ ವಿಶ್ಲೇಷಣಾತ್ಮಕ ಸರಿ ಉತ್ತರ. ನೆಕ್ಸ್ಟ್ ಇದನ್ನ ನೋಡಿ ಯಾವ್ದಾಗ್ತದ? ಸುಸ್ನ ಬೇರೆ ಇನ್ನೂ ಇಲ್ಲ ಮೇಡಮ್, ಮಾಡ್ಬೇಕು. ಮುಷ್ಟಿಯುದ್ಧ, ಮುಷ್ಟಿ ಆಗಂಗಿಲ್ಲ, ಮುಷ್ಟಿ ಇದು ಆಗಂಗಿಲ್ಲ. ಬಿ ಕೊಡಕತ್ತೀರಿ ಸಮ ಸುಮಾರು ಜನ ಬಿ. ಸೊ ಡಿ ಸರಿ ಉತ್ತರ. ಯಾಕೆ ಹೇಳ್ರಿ, ಶಕಾರಕ್ಕ ಅಲ್ಪ ಪ್ರಾಣಾಕ್ಷರದ ಟಕಾರ ಬರಬೇಕು, ಮಹಾಪ್ರಾಣಾಕ್ಷರ ಅಲ್ಲ, ಆಪ್ಷನ್ ಡಿ. ಸರಿ, ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ. ಬಸಣ್ಣ ನೀವು ತಿನ್ನಿ, ನಾವು ಅದನ್ನ ತಿನ್ನಲ್ಲ. ಅಡಿಗೆ ಎಳೆದಿರುವಂತಹ ಶಬ್ದದ ಸರಿಯಾದ ಶಬ್ದ ರೂಪ ಏನಾಗ್ತದ?
ರಾಧಾಬಾಯಿ ಅವರೇ ಮಾಡ್ತೀವಿ ಮೇಡಮ್ ಅವಶ್ಯವಾಗಿ. ಸದ್ಯ G P T H S R ಇದೆ, ನೋಡ್ಕೊಳ್ಳಿ. ಅದು ಕೂಡ ಹೊಸ ಬ್ಯಾಚ್ ಕೋರ್ಸ್ ಮಾಡೋಣ ಅಂತ. ಸೌಲಭ್ಯ ಆಪ್ಷನ್ ಸಿ, ಆಪ್ಷನ್ ಸಿ ಆಗ್ತದ ಸರಿ ಆಯ್ಕೆ. ಇದನ್ನ ನೋಡಿ, ಇದನ್ನ ಗಮನಿಸ್ಕೊಳ್ಳಿ. ಇಂದು ವಿದ್ಯಾರ್ಥಿಗಳಿಗೆ ಅತ್ಯಂತ ಸಂತಸದ ದಿನವಾಗಲಿದೆ. ಸಂತಸ ಸುಧಾರಣೆ ಬೇಕಾಗಿಲ್ಲ, option D, option D. Okay, correct ರೀ. ಇನ್ ಇದನ್ನ ಗಮನಿಸ್ಕೊಳ್ಳಿ. ಹಾ ದೇವೇಂದ್ರ ಅವರೇ ಜಸ್ಟ್ ಹಾಕಿದ್ವಿ ರೀ. ಫಿಸಿಕಲ್ ಸದ್ಯ ಇಲ್ರಿ ವಿದ್ಯಾರ್ಥಿ, ಸೈಕಾಲಜಿ ನೋಡ್ಕೋಬಹುದು. ಇಂಗ್ಲೆಂಡ್ ದೇಶದಲ್ಲಿ ಸಿಗರೇಟ್ ಸೇದುವವರ ನೋಡ್ರಿ ದೀರ್ಘ ಸ್ವರ ಬರ್ಬೇಕಲ್ಲ, ಆಪ್ಷನ್ ಬಿ ಆಗತ್ತ, ಬಿ ಸರಿ ಉತ್ತರ. ನೆಕ್ಸ್ಟ್ ಇದನ್ನ ನೋಡಿ, ತಾನು, ಆ ತಾನು, ತಾವು, ತನ್ನ, ತಮ್ಮ. ಓಕೆ, ಇವೆಲ್ಲವುಗಳು ಏನಾಗ್ತಾವ್ರಿ? ಇವೆಲ್ಲವುಗಳೇನಾಗ್ತಾವ? ಸರ್ವನಾಮಗಳೇ. ಎಂತ ಸರ್ವನಾಮ? ಆತ್ಮಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಆಗ್ತದ. ಇನ್ ಇದ್ರೊಳಗ ತಾನ್ ಅಂದ್ರ ಏಕವಚನ, ತಾಮ್ ಅಂದ್ರ ಬಹುವಚನ. ತಾನ್ ಅಂದ್ರ ತಾನು, ತಾಮ್ ಅಂದ್ರ ತಾವು ಅಂತ ಅರ್ಥ ಕೊಡತ್ತೆ, ಸರಿನಾ? ಸರಿ, ಇಲ್ಲಿ ನೋಡ್ರಿ, ನುಗ್ಗಲು ನುಗ್ ನೂಕು ನುಗ್ಗಲು, ನೂಕು ನುಗ್ಗಲು ಮೊನ್ನೆ ದಿವಸ ನಾವು ನೋಡಿದ್ವಿ. ಏನಾಗತ್ರಿ ಇದು? ಜೋಡುಣಿನ ದ್ವಿರುಕ್ತಿನ? ಇದು ಬಹಳಷ್ಟು ಕನ್ ಚರ್ಚೆ ಆಗಿತ್ತಿದು. ವಿದ್ಯಾರ ಸೈಕಾಲಜಿ ಕೋರ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಇದೆ ರೀ, ಜಾಯ್ನ್ ಆಗ್ಬೋದು. ಇಲ್ಲಿ ಗಮನಿಸ್ಕೊಡ್ರಿ, ಇದನ್ನ ನುಗ್ಗಲು, ಅದಕ್ಕೆ ನುಗ್ಗಲು, ನೂಕು ನುಗ್ಗಲು. ಓಕೆ, ಹಿಂಗ ಅನ್ಕೊಂಡ್ರ ಇದು ದ್ವಿರುಕ್ತಿ ಅಂತ ಅನ್ಸ್ಕೊಂತೀವಿ, ದ್ವಿರುಕ್ತಿ, ಹೌದಾ? ಬಟ್ ಇದು ಇರೋದೇನಪ್ಪಾ ಅಂದ್ರೆ ಜೋಡ್ ನುಡಿನ ಐತಿ ಇದು. ಸುಮಾರು ಜನ ನೀವ್ ಏನ್ ಮಾಡಿರಿ, ಈ ತರ ಗುರುತಿಸ್ಕೊಂಡಿರ್ಬೇಕು. ಬಟ್ ಏನಾಗತ್ತ, ಜೋಡ್ ನುಡಿ ಅನ್ನೋದನ್ನ ಏನಪ್ಪಾ ಅಂದ್ರೆ ಇದು ಸರ ಉತ್ತರ ಆಗ್ತದೆ. ಎಲ್ಲಾರು ನಿಮಗ ದ್ವಿರುಕ್ತಿ ಅಂತ ಏನಾರು ಅನ್ಸಿದ್ರ, ಅದೇನ್ರ ಬುಕ್ ಒಳಗಿದ್ರ Ramesh Academy ಟೆಲಿಗ್ರಾಮ್ ಅಂತ ಅದನ್ನ ಹಾಕ್ರಿ ನೋಡೋಣ. ಬಟ್ ಇದು ಜೋಡ್ ನುಡಿನ ಅನ್ಸುತ್ತೆ, ಜೋಡ್ ನುಡಿ. ಓಕೆ, ಸರಿ. ಇನ್ ಇದನ್ನ ನೋಡ್ರಿ, ಬಾಲ್ಕನಿಯ ಬಂಧುಗಳು, ಯಾರ ಲಲಿತ ಪ್ರಬಂಧ ಕೃತಿ ಬಾಲ್ಕನಿಯ ಬಂಧುಗಳು?
ಹಂಗೇನ್ರ ಅಕಸ್ಮಾತ್ ನನಗೂ ಹೇಳಿದ್ರು ಸೋರ್ಸ್, ನಾನ್ ನೋಡ್ದಂಗ ದ್ವಿರುಕ್ತಿ ಇಲ್ಲ, ಅದು ಜೋಡ್ ನೋಡೇನೆ. ಸಪೋಸ್ ಹಂಗೇನ್ರ ನಿಮ್ಗೆ ಯಾವ್ದ್ರ ಕೃತಿಗಳು ಸಿಕ್ಕರೆ ಹಾಕ್ರಿ, ಚೆಕ್ ಮಾಡೋಣ. ಓಕೆ, ಸೊ ಇಲ್ಲಿ ಬಾಲ್ಕನಿಯ ಬಂಧಗಳು ಆರಾಮ್ ಮಿತ್ರ ಕೊಡಕತ್ತೀರಿ ಸುಮಾರು ಜನ. ಬ್ಲಿಂಕು ಮಳೆ ಬರ್ತಾ ಇದೆ ಸ್ನೇಹಿತರೆ. ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ, ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಆರಾಮ್ ಮಿತ್ರ ಅವರ ಪೂರ್ಣ ಹೆಸರಾಗಿರ್ತದ. ಓಕೆ, ಗೊತ್ತಿರಲಿ. ಇವ್ರದು ಬಾಲ್ಕನಿಯ ಬಂಧುಗಳು, ಮಿತ್ರ ಪ್ರಬಂಧ ಸಂಕಲ್ಪಗಳು, ಯಾರೋ ಬಂದಿದ್ದರು, ಇವೆಲ್ಲವುಗಳು ಕೂಡ ಇವರ ಲಲಿತ ಪ್ರಬಂಧ ಕೃತಿಗಳಾಗಿರ್ತವ. ಸರಿ, ಇದನ್ನ ನೋಡಿ, ಒಂಚೂರು ಮಳೆ ಬರ್ತಾ ಇದೆ, ಹಂಗಾಗಿ ನಿಮಗೆ ಹಿಂದೆ ಸೌಂಡ್ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಿಸನಾರಿ ಈ ಪದದ ಅರ್ಥ ಏನ್ರಿ? ಪಿಸನಾರಿ ಕೊಳೆ, ಹಗ್ಗ, ಕಿವಿ ಮಾತು, ಜಿಪುಣ ಅಂತ ಇದೆ. ಕೆಲವರು ಕಿವಿ ಮಾತು ಕೊಡಕತ್ತೀರಿ, ಇನ್ ಕೆಲವರು ಎಲೆ ಕೊಳೆ ಅಂತ ಕೊಡಕತ್ತೀರಿ. ಸುನೀಲ್ ಕೆಲ್ಸ ಆಯ್ತು ಸ್ನೇಹಿತರೆ. ಹಂಗಾಗಿ ಜಿಪುಣ ಅನ್ನೋದು ಸರಿ ಉತ್ತರ. ಜಿಪುಣ, ಜಿಪುಣ, ಕೃಪಣ, ಹ ಈ ತರ ಕರಿತೀವಿ. Option D. ಇದನ್ ಬಿಡಿಸ್ರಿ. ಸಾವಿರಾರು, ಸಾವಿರಾರು ಸರಿಯಾದ ಬಿಡಿಸಿದ ರೂಪ ಏನಾಗ್ತದ್ರಿ? ಸ್ವಲ್ಪ ಮಾಡೋಣ. ಸಾವಿರ ಅದಕ್ಕೆ ಆರು, ಆಪ್ಷನ್ ಎ ಅಂತ ಹೇಳ್ಬೋದಲ್ಲ, ಸಾವಿರಾರು. ಸರಿ, ಹಾಗಾದ್ರೆ ಇದು ಯಾವ ಸಂಧಿ ಸ್ನೇಹಿತರೆ? ಯಾವ ಸಂಧಿ ಇದು? ಸವರ್ಣ ದೀರ್ಘ ಸಂಧಿನ, ಲೋಪ ಸಂಧಿನ? ಸುಮಾರು ಜನ ಏನ್ ಹೇಳ್ತೀರಿಪ್ಪ? ಸಾವಿರ ಅಕಾರ ಬಂತು, ಆರು ಆಕಾರ ಬಂತು, ಇಲ್ಲಿ ಕಡ ಆಕಾರನ ಬಂತು. ಯಾವ ಸಂಧಿ ಇದು? ವೆರಿ ಗುಡ್ ರೀ, ಲೋಪ ಸಂಧಿ. ಯಾಕಂತಂದ್ರೆ ಸಾವಿರ ಸಂಸ್ಕೃತ ಶಬ್ದ, ಆರು ಕನ್ನಡ ಶಬ್ದ. ಸವರ್ಣ ಆಗ್ಬೇಕಾದ್ರೆ ಪೂರ್ವೋತ್ತರ ಎರಡು ಕೂಡ ಸಂಸ್ಕೃತ ಪದಗಳೇ ಆಗಿರ್ಬೇಕಾಗಿತ್ತು. ಇದೇ ತರ ಬರುವಂತದ್ದು ಯಾವ್ಯಾವ್ದು? ಹಣದಾಸೆಗೆ, ಹಣದಾಸೆಗೆ ಅನ್ನುವಂಥದ್ದು, ಅವನಿಗೇನು, ಅವನಿಗೆ ಅದಕ್ಕೇನು, ಅವನಿಗೇನು, ಇದು ಕೂಡ ಆಗಿರ್ಬೋದು. ಅದೇ ತರ ಏನಪ್ಪಾ ಅಂದ್ರ ಪಟ್ಟದಾನೆ, ಪಟ್ಟದಾನೆ, ಇವೆಲ್ಲ ನೀವು ಬಿಡಿಸಿದಾಗ ಸವರ್ಣ ತರ ಅನಿಸ್ತಾವ, ಬಟ್ ಸವರ್ಣ ಎಲ್ಲ ಲೋಪ ಆಗಿರ್ತದ. ಓಕೆ ಸರಿ, ಇವೆಲ್ಲ ನೆನ್ಪಿಟ್ಕೊಳ್ರಿ ಹಿಂಗೆ. ಏನ ಚಕ್ಷು ಈ ಪದದ ಅರ್ಥ ಏನ್ರಿ? ಚಕ್ಷು ಚಕ್ಷು ಕಣ್ಣು, ನಯನ, ನೇತ್ರ, ಅಕ್ಷಿ, ಹೌದಲ್ರಿ, ಇವೆಲ್ಲ ಕರಿತೇವೆ. ತುಪ್ಪ ಆಜ್ಯ ಅಂತ ಕೂಡ ಕರೀತಾರೆ, ಆಜ್ಯ. ಹ್ಮ್ ಸಲ್ಫರ್ ಸುವರ್ಣ ಅಲ್ಲ, ಸವರ್ಣ ರೀ ಇದು. ಓಕೆ, ಕನ್ಫ್ಯೂಷನ್ ಬೇಡ. ಅಲ್ಲಿ ಸಂಸ್ಕೃತ ಪದಗಳ ಬಂದು ದೀರ್ಘ ಸ್ವರ ಬರ್ಬೇಕು. ಸವರ್ಣಗಳು ಒಂದರ ಮುಂದೊಂದು ಬಂದು ದೀರ್ಘ ಸ್ವರ ಬಂದ್ರೆ ಸವರ್ಣ ದೀರ್ಘ ಸಂಧಿ. ಲೋಪ ಸಂಧಿ ಒಳಗ ಪೂರ್ವ ಪದದ ಒಂದ್ ಅಕ್ಷರ ಲೋಪಗೊಳ್ಳುತ್ತೆ. ಸರಿ, ಸಿಗರೇಟ್ ಸೇವನೆಯು ಡ್ರಗ್ಸ್ ನಂತಹ ಭಯಾನಕ ಚಟಗಳಿಗೆ ತಾಯಿ ಇದ್ದಂತೆ, ಹೌದಲ್ವಾ? ಈ ಹೇಳಿಕೆ ಎಷ್ಟು ಕರೆಕ್ಟ್, ಉತ್ತರನು ಕೂಡ ಕರೆಕ್ಟೇ, ತಪ್ಪಿಲ್ಲ. ಇದನ್ನ ನೋಡಿ, ಇದನ್ನ ಗಮನಿಸ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಮತ್ತೆಲ್ಲ ಚೆನ್ನಾಗಿರಿ. Welcome to the class friends. ಯಾರು ಹೊಸಬ್ರಿದ್ರೆ ಕೆಳಗಡೆ ಇರುವಂತ ರೆಡ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಒತ್ಕೊಳ್ಳಿ. ಸೊ ಕೆಲವೊಂದ್ಸಲ ನಮ್ ಟೈಮಿಂಗ್ ಏನಂದ್ರೆ ಹೆಚ್ಚು ಕಡಿಮೆ ಆಗ್ತಿರ್ತಾವ, ಅಂದ್ರೆ ನಿಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಸಿಗುತ್ತ. Even Ramesh Academy Telegram channel ಐತಿ, ಅದ್ರೊಳಗೆ ನಾನು ಲಿಂಕ್ ಕೂಡ ಹಾಕ್ತಿರ್ತೀನಿ, ಜಾಯಿನ್ ಆಗ್ರಿ. ಸ್ಪರ್ಧಾ ಕನಸು ಆಪ್ ಕೂಡ ನೀವು ನೋಡ್ಕೋಬಹುದು. ಸರಿ, ಇಲ್ಲಿ ಏನಾಗತ್ತ, ಫಗು ಹಳಕಟ್ಟಿಯವರು ವಚನ ಸಾಹಿತ್ಯವನ್ನ ಸಂಶೋಧಿಸಿ ಪ್ರಕಟಿಸಿದ್ರು ಅಂತ ಇದೆ. ಸಂಶೋಧಿಸಿ ಧೀಕಾರ ಮಹಾಪ್ರಾಣಾಕ್ಷರ ಆಗ್ಬೇಕಾಗಿತ್ತು, ತಪ್ಪಾಗಿದೆ. ಫಕ್ಕೀರಪ್ಪ ಗುರಪ್ಪ ಹಳಕಟ್ಟಿ ವಚನ ಸಾಹಿತ್ಯದ ಪಿತಾಮಹ ಅಂತ ಕರೀತೀರಿ, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಸಾಕಷ್ಟು ವಚನಗಳನ್ನ ಇವರು ಸಂಗ್ರಹ ಮಾಡ್ಯಾರ ಅಂತ ಹೇಳ್ತೇವೆ. ನೆಕ್ಸ್ಟ್ ಇದನ್ನ ನೋಡಿ, ಇದನ್ನ ಗಮನಿಸ್ಕೊಳ್ಳಿ. ತಾಳ್ಮೆಯನ್ನ ಕಳೆದುಕೊಳ್ಳಲಿಲ್ಲ, ಇಲ್ಲಿ ದೀರ್ಘ ಬರಬಾರ್ದಾಗಿತ್ತು, ಬಂದದ. ಮೂರನೇ ತಪ್ಪಾಗದ. ಆಲ್ಮೋಸ್ಟ್ ಎಲ್ರು ಕೂಡ ಕರೆಕ್ಟ್ ಆಗಿ ಗುರುತಿಸ್ಕೊಂಡಿದ್ರಿ. ಓಕೆ, ಎಲ್ರು ಕೂಡ ಕರೆಕ್ಟ್ ಆಗಿ ಗುರುತಿಸ್ಕೊಂಡಿದ್ರಿ. ನೆಕ್ಸ್ಟ್ ನೋಡಿ, ಪಿ ಲಂಕೇಶ್, ಪಾಳ್ಯದ ಲಂಕೇಶ್ ಅಂತ ಕರಿತೀವಿ. ಇವರ ಯಾವ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಲಭ್ಯವಾಗದ? ಪಲ್ಲವಿ, ಅನುರೂಪ, ಎಲ್ಲಿಂದಲೋ ಬಂದವರು, ಈ ಮೇಲಿನ ಯಾವುದು ಅಲ್ಲ. ಉತ್ತರ ನೋಡಿ, ಸಿ ಕೇಳ್ತಾ ಇದ್ದಾರೆ, ಎಲ್ಲಿಂದಲೋ ಬಂದವರು, ಎಲ್ಲಿಂದಲೋ ಬಂದವರು ಅಲ್ಲ. ವೆರಿ ಗುಡ್ ರೀ. ಕೆಲವರು ಕೆಲವರು ಪಲ್ಲವಿ ಕೊಡಕತ್ತೀರಿ, ಪಲ್ಲವಿ ಅಂತಕ್ಕಂಥದ್ದು. ಓಕೆ, ಇದನ್ನ ನೆನ್ಪಿಟ್ಕೊಳ್ರಿ.
ಲಂಕೇಶ್ ಪತ್ರಿಕೆ ಮೂಲಕ ಏನಪ್ಪಾ ಅಂದ್ರ ಬಹಳಷ್ಟು ಚಿರಪರಿಚಿತರು. ಹುಳಿ ಮಾವಿನ ಮರ ಇವರ ಆತ್ಮಕಥನ ಆಗಿರ್ತದ. ಮತ್ ಇವ್ರದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಕೂಡ ಒಂದೈತಿ. ಯಾವುದು ಅಂದ್ರ ಕಲ್ಲು ಕರಗುವ ಸಮಯ. ಕಲ್ಲು ಕರಗುವ ಸಮಯ, ಕಲ್ಲು ಕರಗುವ ಸಮಯ ನೆನ್ಪಿಟ್ಕೊಳ್ರಿ. ನಾಗರಾಜ್ ಓ ಟಿ ಪಿ ಕೇಳ್ತಿದ್ದನ, ಈಸಿ ಇದೆ ರೀ ಅದು. ನಿಮ್ಗೆ ಓ ಟಿ ಪಿ ಬರುತ್ತಲ್ಲ, ನಿಮ್ಮ ಇಮೇಲ್ ಐಡಿಗೆ ಒಂದು ಓ ಟಿ ಪಿ ಹೋಗಿರ್ತದ, ಆ ಓ ಟಿ ಪಿ ಅಲ್ಲಿ ಹಾಕೊಳ್ಳಿ, ಬರ್ತದ ಸ್ನೇಹಿತರೆ. ಹಂಗೂ ಬರ್ಲಿಲ್ಲ ಅಂದ್ರೆ nine eight four five nine four nine three zero ಟೂಗೆ ಕಾಲ್ ಮಾಡಿ ಸರಿಪಡಿಸ್ತಾರೆ, ಇನ್ಸಿಸ್ಟ್ ಮಾಡ್ತಾರೆ. ಸುಳಿಯಲ್ಲಿ ಸಿಕ್ಕವರು, ಪ್ರವಾಹ ಸುಳಿ, ಕೆಡ್ಡ, ಆ ಚಪ್ಪಲಿಗಳು, ಸಹನ, ವಜ್ರಗಳು, ಚಂದ್ರಗಿರಿಯ ತೀರದಲ್ಲಿ, ಮುಸ್ಲಿಂ ಹುಡುಗಿ ಶಾಲೆ ಕಲ್ತದ್ದು, ಸರಾ ಅಬೂಬಕರ್, ಇವೆಲ್ಲವುಗಳು ಸರಾ ಅಬೂಬಕರ್ ಅವರ ಪ್ರಮುಖ ಕೃತಿಗಳು. ಕೆ ಎಸ್ ನರಸಿಂಹಸ್ವಾಮಿ ಅಂತ ಬಂದಾಗ ತೆರೆದ ಬಾಗಿಲು, ಕೇಂದ್ರ ಸಾಹಿತ್ಯ, ದುಂಡು ಮಲ್ಲಿಗೆ, ಪಂಪ ಪ್ರಶಸ್ತಿ ವಿಜೇತ ಕೃತಿ. ಓಕೆ, ಇದು ಗೊತ್ತಿರ್ಲಿ. ನೆಕ್ಸ್ಟ್ ನೋಡಿ, ಬಾನುಲಿ ಈ ಕೃತಿಯನ್ನ ಬರೆದವರು ಯಾರು? ಬಾನುಲಿ ದೇವನೂರು ಮಹಾದೇವ, ಅರವಿಂದ್ ಮಾಲಗಿತ್ತಿ, ತರಾಸುಬ್ರಾಯರು, ಚಂದ್ರಶೇಖರ ಪಾಟೀಲ್ ಅಂತ ಇದೆ. ಸರಿಯಾದ ಉತ್ತರ ಚಂಪಾ. ಚಂದ್ರಶೇಖರ ಪಾಟೀಲ್ರದು ಕಾವ್ಯನಾಮ ಚಂಪಾ. ಓಕೆ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಓ ನನ್ನ ದೇಶ ಬಾಂಧವರೇ, ಹೂವು ಹಣ್ಣು ತಾರೆ, ಇವೆಲ್ಲ ಇವ್ರವೇ ಪ್ರಮುಖ ಕೃತಿಗಳಾಗಿರ್ತಾವ. ಇವ್ರದೊಂದು ಕ್ವಶನ್ ಕೂಡ ಆಗದ ನಾಟಕ ಟಿಂಗರ ಬುಡ್ಡಣ್ಣ. S D A question ರೀ ಇದು. ಟಿಂಗರ ಬುಡ್ಡಣ್ಣ ಯಾರ ನಾಟಕ ಅಂತ ಕೇಳಿದ್ದ. ಟಿಂಗರ ಬುಡ್ಡಣ್ಣ ಇವ್ರದೇ ನಾಟಕ ಆಗಿರ್ತದ. ಟಿಂಗರ ಬುಡ್ಡಣ್ಣ, ಕುಂಟ ಕುಂಟ ಕುರ್ವತಿ, ಗೋಕರ್ಣದ ಗೌಡ್ ಸಾನಿ, ಇವೆಲ್ಲ ನೋಡ್ತೀರಿ. ನಿಂಗಣ್ಣ ನಮಸ್ಕಾರ ಸ್ನೇಹಿತರೆ. ಇದನ್ನ ನೋಡಿ, ಶಾಸನಗಳಲ್ಲಿ ಶಿವಶರಣರು ಈ ಕೃತಿ ರಚನೆ ಮಾಡಿದ್ಯಾರು? Sashi Marulaiah, M M Kalaburagi, V Sitaramaiah, L S Sheshagiri Rao ಅಂತ ಐತಿ. ಇವ್ರದ್ದು ಮಾರ್ಗ ನಾಲ್ಕು, ಮಾರ್ಗ ನಾಲ್ಕು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ. ಒಂದ್ ಕ್ವಶನ್ ಕೇಳಿದ್ದಾರೆ, ಈ ಕೆಳಗಿನವರಲ್ಲಿ ಯಾರು ಪ್ರಮುಖ ಸಂಶೋಧಕರಾಗ್ಯಾರ?
ಸಂಶೋಧಕರು ಯಾರು ಅಂತ ಕೇಳಿದ ಎಂ ಎಂ ಕಲಬುರ್ಗಿ ಅವರೇ ಸಂಶೋಧಕರಾಗಿರ್ತಾರ, ಗೊತ್ತಿರ್ಲಿ. ವಿ ಸೀತಾರಾಮಯ್ಯ ಅಂತ ಬರ್ದ್ರೆ ಯಾವುದು? ಅರಳು ಬರಲು ಕೇಂದ್ರ ಸಾಹಿತ್ಯ. ಅರಳು ಬರಲು ಇವ್ರದು ಅರಳು ಮರಳು, ಅರಳು ಮರಳು ಕವನ ಸಂಕಲನ ಕೇಂದ್ರ ಸಾಹಿತ್ಯ ದರಾ ಬೇಂದ್ರೆ. ಅರಳು ಮರಳು ಕೇಂದ್ರ ಸಾಹಿತ್ಯ ದರಾ ಬೇಂದ್ರೆ ಕವನ ಸಂಕಲನ. ಇನ್ನೊಂದು ಅರಳು ಮರಳು, ಅರಳು ಮರಳು ಇದು ಅಮ್ ಅನಕೃಷ್ಣರಾಯರ ಕಾದಂಬರಿ, ಅನಕೃಷ್ಣರಾಯರ ಕಾದಂಬರಿ ಆಗಿರ್ತದೆ. ಇದೆಲ್ಲ ಗೊತ್ತಿರ್ಲಿ. ಕ್ಲಿಯರ್ ಎಲ್ರಿಗೂ? ನೆಕ್ಸ್ಟ್ ನೋಡೋಣ. ಅಗತ್ಯವಾದಾಗ ಸಂಧಿ ಯಾವ್ದ್ರಿ? ಅಗತ್ಯದಕ್ಕಾದಾಗ ಅಗತ್ಯವಾದಾಗ, ಅಗತ್ಯದಕ್ಕಾದಾಗ ಅದಕ್ಕ ಅಗತ್ಯವಾದಾಗ ಪೂರ್ವೋತ್ತರಗಳಲ್ಲಿ ವ ಇಲ್ಲ ಸಂಧಿ ಪದ ಬರ್ತಾ ಇದೆ, ವಕಾರಾಗಮ ಸಂಧಿ ಅಂತ ಹೇಳಿ. Option C. ಅಹಿಂಸಾತ್ಮಕ ಯಾವ ಸಂಧಿ ರೀ? ಮೊಹಮ್ಮದ್ ಅವ್ರೆ ಟೆನ್ ಟೆನ್ ಫೋರ್ಟಿಗ ಇಲ್ಲ ಸ್ನೇಹಿತರೆ, ಸ್ವಲ್ಪ ಕೆಲಸ ಐತಿ, ನಾಳೆ ಬೆಳಿಗ್ಗೆ ಬೇಕಾದ್ರೆ ನೋಡೋಣ. ಮೊಹಮ್ಮದ್ ಎಲ್ಲ ಕ್ಲಿಯರ್? ಸೌಂಡ್ ನಾವು ಕ್ಲಿಯರಾ? ಸೌಂಡು ಆಗೋದ್ರಿ, ಮಳಿ ಜೋರ್ ಬ ಬರ್ತಾ ಇದೆ ಹಂಗಾಗಿ. ಸರಿ, ಸವರ್ಣ ದೀರ್ಘ ಸಂಧಿ ಅಹಿಂಸಾಧಿಕ ಆತ್ಮಕ, ಅಹಿಂಸಾ ಆಕಾರ ಆತ್ಮಕ ಆಕಾರ ಅಹಿಂಸಾತ್ಮಕ ಸವರ್ಣ ದೀರ್ಘ ಸಂಧಿ. ವಯೋವೃದ್ಧ ಯಾವ ಸಮಾಸ ಸ್ನೇಹಿತರೆ? ವಯೋವೃದ್ಧ ಬಹುರ್ವಿಹಿ ಕರ್ಮಧಾರೆಯ ತತ್ಪುರುಷ ದ್ವಂದ್ವ. ಅವ ಹೆಂಗ್ ವೃದ್ಧನಾಗಿದ್ದಾನ? ವಯಸ್ಸಿನಿಂದ, ವಯಸ್ಸಿನಿಂದ ಅದಕ್ಕೆ ವೃದ್ಧನಾಗ್ಯಾನ. ಹಂಗಾಗಿ ಏನ್ ಅಂತ ಹೇಳ್ಬೇಕು ಸ್ನೇಹಿತರೆ? ವಯೋವೃದ್ಧ ಆ ತೃತೀಯ ತತ್ಪುರುಷ ಸಮಾಸ, ಆಪ್ಷನ್ ಸಿ. ಆಪ್ಷನ್ ಸಿ ತೃತೀಯ ತತ್ಪುರುಷ ಸಮಾಸ ಆಗ್ತದ. ಅಡಿಗೆರೆ ಹೇಳಿರುವಂತಹ ಶಬ್ದ ಏನಾಗ್ತದ? ಇದನ್ನ ಎಂತಹ ವಾಕ್ಯ ಅಂತ ಹೇಳ್ತೀರಿ? ಇದನ್ನ ಸಂಯುಕ್ತ ವಾಕ್ಯ ಅಂತ ಹೇಳ್ಬೋದು ನೀವು. ಸಂಯುಕ್ತ ವಾಕ್ಯ ಅಥವಾ ಸಂಯೋಜಿತ ವಾಕ್ಯ. ನೋಡ್ರಿ, ಅವುಗಳನ್ನ ನೆನ್ಪಿಟ್ಕೊಳ್ರಿ. ಎರಡು ಸ್ವತಂತ್ರವಾಗಿ ನಿಲ್ಲಬಲ್ಲ ವಾಕ್ಯಗಳು, ಸಂಬಂಧ ಸಂಬಂಧಾರ್ಥಕ ಶಬ್ದದ ಜೊತೆಗೆ ಕೂಡಿ ಆಗುವಂತಹ ವಾಕ್ಯವೇ ಸಂಯುಕ್ತ ವಾಕ್ಯ ಅಥವಾ ಸಂಯೋಜಿತ ವಾಕ್ಯ. ಇದು ಸಂಬಂಧಾರ್ಥಕ ಶಬ್ದ, ಆದರೆ, ಮತ್ತು, ಹಾಗೆ, ಆದ್ದರಿಂದ ಇವೆಲ್ಲ. ಮುಂದ್ ನೋಡ್ರಿ, ಹಾ ಸುಭಾಷ್, ವೃದ್ಧ ವಡ್ಡ, ವೃದ್ಧ ವಡ್ಡಾರಾಧನೆ, ವೃದ್ಧರ ಆರಾಧನೆ, ಕರೆಕ್ಟ್ ರೀ. ತತ್ಸಮ ತದ್ಭವಗಳು. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ದೀರ್ಘಸ್ವರಗಳ ಸಂಖ್ಯೆ, ವೆರಿ ಗುಡ್ ರೀ. ಆರು ದೀರ್ಘಸ್ವರ, ಸಾರಿ ಆರು ಹ್ರಸ್ವಸ್ವರ, ಏಳು ದೀರ್ಘಸ್ವರಗಳು. ಕನ್ನಡದಲ್ಲಿ ಪ್ಲುತ ಸ್ವರಗಳು ಇಲ್ಲ. ಓಕೆ, ಐದು ಅನುನಾಸಿಕಗಳು, ಐದು ಅನುನಾಸಿಕಗಳು ಕಂಡು ಬರ್ತಾವ. ಇದನ್ನ ಗಮನಿಸ್ಕೊಳ್ಳಿ. ಅರ್ಥ ಬರುವಂತೆ ಜೋಡಿಸ್ಬೇಕು. ಯಾವುದು ಸರಿಯಾದ ಅರ್ಥವನ್ನು ಹೊಂದಿರುವಂತ ಆಯ್ಕೆ? ಯಾರು ಇನ್ನೂ ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನಿಮ್ಮ ಮೊಬೈಲ್ ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಫ್ರೀ ಕ್ಲಾಸಸ್ಗಳು, ತರಗತಿಗಳನ್ನ ಗಮನಿಸ್ಕೊಂತೀರಾ. ಬಿ ಕೊಡಾಕತ್ತೀರಿ, ಕೆಲವರು ಎ ಕೊಡಾಕತ್ತೀರಿ. ಕ್ಯೂ ಕೊನೆಗೆ ಬರ್ಬೇಕಲ್ಲ, ಎರಡ್, ಇದು ತಪ್ಪು. ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್ ಸಂಸ್ಕೃತವನ್ನ ಕಲಿತು ವೇದಗಳ ಅಭ್ಯಾಸ ಮಾಡಿದರು. ಹಂಗಾರೆ R P S Q, R P S Q option A correct ಉತ್ತರ ನೋಡ್ರಿ, ಆಪ್ಷನ್ ಎ. ನೆಕ್ಸ್ಟ್ ಇದನ್ನ ನೋಡ್ರಿ, ಆರ್ ಇಲ್ಲಿ ಹಾಕೊಡ್ರ, ಕ್ಯೂ ಇಲ್ಲಿ ಹಾಕೊಡ್ರಿ, ಎಸ್ ಇಲ್ಲಿ ತಗೊಂಬರ್ರಿ. ಅವುಗಳಿಗೂ ಏನಾಗ್ಯದ ಅಂದ್ರ ಮಳಿ ಜೋರ ಬರ್ತದ, ಥಂಡ ಎತ್ತಿದ್ದಕ್ಕೆ ಓಡೊಂಟಾವು ಅಕ್ಷರಗಳು. ನಾವ್ ಅಲ್ಲೇ ಸಾಕ, ಟೈಮ್ ಆಯ್ತ, ಥಂಡೆ ತಕ್ಕತ್ತ, ಇನ್ ಮಲ್ಕೊಳಕ್ ಬಿಡ್ರಿ ನಮ್ಗಂತ ಹೇಳಿ. ನಿಂಗಣ್ಣ ನೀವು ಬಂದ್ಮೇಲೆ ಭೇಟಿ ಮಾಡ್ರಿ, ನಂಗೆ ಫೋನ್ ಹಚ್ಚ್ರಿ, ನಾನು ಬಂದ್ ಕರ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ, ಅಥವಾ ನಾನೇ ಭೇಟಿ ಭೇಟಿ ಆಗ್ತೀನಂತ. ಸರಿ, ಇಲ್ಲೇನಾಗ್ಯದ? R Q P S option C ಕೊಡಾಕ್ತಾರ, ಕೆಲವರು ಸಿ ಕೊಡಕ್. ಅದಕ್ಕೆ ಕ್ಯೂ ಆರ್ ಎಸ್ ಪಿ. ವಾಣಿ ತವರು ಮನೆಯಿಂದ ವಾರದ ನಂತರ ಬಂದ್ರ ಅಂತ ಕೊಡಕತ್ತೀರಿ. ಓಕೆ, ಹಿಂಗಾಗ್ಬೋದಲ್ವಾ? ವಾರದ ನಂತರ ವಾಣಿ ತವರು ಮನೆಯಿಂದ ಬಂದಳು. ಎಸ್ ಕ್ಯೂ ಆರ್ ಪಿ ಏನ್ರ ಐತೆ ನೋಡ್ರಿ, ಎಸ್ ಕ್ಯೂ ಆರ್ ಪಿ ಇದು ಐತಿ. ಕೆಲವರು ಸಿ ಕೊಡಾಕತ್ತೀರಿ, ಬಟ್ ಸರಿಯಾದ ಉತ್ತರ ಡಿ. ಡಿ ಅಲ್ಲಿ ಏನಾಗತ್ ಗೊತ್ತಾ? ಕ್ವಶನ್ ಇದು ಆಗಿದ್ದೆ ಇದು ಎಕ್ಸಾಮ್ ಒಳಗ, ವಾರದ ನಂತರ ವಾಣಿ ತವರು ಮನೆಯಿಂದ ಬಂದಳು. ಸೊ ಆಪ್ಷನ್ ಡಿ ಆಗ್ತದ, ಆಪ್ಷನ್ ಡಿ ರೀ. ನೀವು ಧಾರವಾಡದಲ್ಲಿ ಇದ್ದೀರಾ? ಓಕೆ ನಿಂಗಣ್ಣ, ಫೋನ್ ಹಚ್ಚಿರಿ ಒಂದ್ಸಲ, ಹಾ ಭೇಟಿ ಆಗೋಣ ಅಂತ.
ಕರ್ತೃ ಫಸ್ಟ್ ಬರ್ತದ, ಕರೆಕ್ಟ್ ಹರ್ಷಿ ಹರ್ಷಿತಾ ಅವರೇ. ಸೊ ಇಲ್ಲಿ ಆ ವಾರದ ನಂತರ ಎನ್ನುವಂತ ಶಬ್ದನ ಮೊದ್ಲು ಬರ್ಬೇಕು, ಕರೆಕ್ಟ್. ಕೆಲವೊಂದು ಕೇಸಸ್ ಒಳಗ ಇದು ಕರೆಕ್ಟ್ ಐತಿ. ನೀವು ಇದು last time S D F D question ಇದು. ನೀವೇ ಎಲ್ರು ಏನ್ ಮಾಡಕ ಕರ್ತೃ ಫಸ್ಟ್ ಬರ್ತದ ಅನ್ಕೊಂಡ್ರೆ ಕರೆಕ್ಟ್ ಆಗಿ ಮಾಡಕ್ ಹೋದ್ರಿ. ವಾಣಿ ವಾರದ ನಂತರ ತವ್ರ ಮನೆಗೆ ಬಂದ್ರು ಅಂತೇಳಿ. ಸೊ ಅದಕ್ಕೇನೆ ಕರೆಕ್ಟ್ ಆಗಿರುವಂತ ವಾಕ್ಯ ವಾರದ ನಂತರ ಬಂದಾಳಿಕೆ ಅಂತ ಹಿಂಗ ಹೇಳ್ತಿರ್ತಲ್ಲ, ಆ ರೀತಿ ವಾರದ ನಂತರ ವಾಣಿ ತವ್ರ ಮನೆಯಿಂದ ಬಂದಳು, ಇದು ಸರಿ ಉತ್ತರ. ಇನ್ ಇದನ್ನ ನೋಡಿ, ಹಂಗೇನಿಲ್ಲ ಸುನಿಲ್, ನಮ್ದು ಗೋಕುಲ್ ರೋಡ್ ನೋಡ್ರಿ, ಬನ್ರಿಪ್ಪ, ಆಲ್ವೇಸ್ welcome. Devendra ಅವ್ರೆ, ಊಟ ಇನ್ನೂ ಆಗಿಲ್ರಿ, ಈಗ ನಿಮ್ ಮನೆಗ್ ಬರ್ಬೇಕು ನಾವು. ಓಕೆ, ಇಲ್ಲಿ ಏನ್ ಕೊಡ್ತೀರಪ್ಪ? ಮಾಲು ಅವಶ್ಯವಾಗಿ ಸ್ನೇಹಿತರೆ. ನಿಸರ್ಗ ರಮಣೀಯತೆಯಿಂದ ಕೂಡಿದ ಅಂಡಮಾನ್ ವಿಶಿಷ್ಟ ಭೂಪ್ರದೇಶ, ಕರೆಕ್ಟಾ? ಯಾವ್ದಾಗ್ತದ? ಪಿ ಎಸ್ ಕ್ಯೂ ಆರ್. ಆಯ್ಕೆನೇ ಇಲ್ಲ, ಹೋಯ್ತು. ಸರಿ, ಎಲ್ಲರೂ ಬಿ ಕೊಡಕತ್ತೀರೇನ? ಅಂಡಮಾನ್ ಹಿಂಗೆ ಹೇಳ್ರಿಲ್ಲ ಅಂದ್ರ ಅಂಡಮಾನ್ ನಿಸರ್ಗ ರಮಣೀಯತೆಯಿಂದ ಕೂಡಿದ ಭೂಪ್ರದೇಶ, ಕ್ಯೂ ಪಿ ಎಸ್ ಆರ್ ಇದು ಬರ್ತದ. Q P S R option C, option C, option C. Andaman ಏನ್ ಹೇಳಿ? ವಿಶಿಷ್ಟ ಭೂಪ್ರದೇಶ, ಅಂಡಮಾನ್ ನಿಸರ್ಗ ರಮಣೀಯತೆಯಿಂದ ಕೂಡಿದಂತ ವಿಶಿಷ್ಟ ಭೂಪ್ರದೇಶ, ಆಪ್ಷನ್ ಸಿ ಕರೆಕ್ಟ್ ಉತ್ತರ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಇಲ್ಲ, ಇದು ಬೇಡ. ಬಿದ್ದ ಪೆಟ್ಟಿಗಿಂತ ಡ್ಯಾಶ್ ಪಟ್ಟು ಹೆಚ್ಚು, ಈ ಗಾದೆಯನ್ನ ಪೂರ್ಣಗೊಳಿಸ್ರಿಪ್ಪ. ಏನಾಗತ್ ಗಾದೆ? ಮನೋಜ್ ಹಿಂದಿ ಇಲ್ಲ ಸ್ನೇಹಿತರೆ. ಬಿದ್ದ ಪೆಟ್ಟಿಗಿಂತ ಸಿ ಕೊಡಾಕತ್ತೀರಿ, ಮನಸ್ಸಿನ ಪೆಟ್ಟು ಅಲ್ಲ, ನಕ್ಕ ಪೆಟ್ಟು. ಈಗ ಪಾಪ ಯಾರೋ ಹೋಗಿ ಎಡು ಬೀಳ್ತಾರ ಅನ್ಕೋಣ, ಅವ ಎಡು ಬಿದ್ದ ತಕ್ಷಣ ಅವನನ್ನ ನೋಡಿ ಎದ್ ಎಬ್ಬಿಸ್ಲಾರ್ದ ನಗ್ತಾರಲ್ಲ, ಆ ಪೆಟ್ಟು ಅಸಹ್ಯ ಮಾಡ್ತಾರಲ್ಲ, ಆ ಪೆಟ್ಟು ಬಹಳ ಏನಪ್ಪಾ ಅಂದ್ರ ಆ ನೋವು ಉಂಟು ಮಾಡ್ತತಿ. ಅಂದ್ರೆ ನಮ್ಮ ಜೀವನದೊಳಗ ನಾವೇನ್ರು ಸೊ ಎಡವಿದಾಗ ಅಥವಾ ನಾವೇನ್ರು ಕೆಳಗ್ ಬಿದ್ದಾಗ ನಮ್ಮನ್ನ ನೋಡಿ ಗಹಗಹಿಸಿ ನಗ್ತಾರಲ್ವಾ, ಅವ್ರ ಮುಂದೆ ನಾವು ಏನಪ್ಪಾ ಅಂದ್ರ ಮತ್ತೆ ಅದ್ ನಿಂತ್ಕೋಬೇಕು. ಆದ್ರೆ ಅವ್ರು ನಮ್ಮನ್ನ ಅಸಹ್ಯ ಮಾಡಿದಾಗ ಆ ಒಂದು ಆ ಏನ್ ಇರ್ತದ ಅದು ಬಹಳಷ್ಟು ನಮಗ ಘಾಸಿ ಮಾಡಿರ್ತದ, ಮನಸ್ಸಿಗೆ ನೋವು ಉಂಟು ಮಾಡ್ತದ. ಸೊ ಆಪ್ಷನ್ ಬಿ ಆಗ್ತದೆ ಇದು. ಅಪಹಾಸ್ಯದ ನೋವು ಬಹಳ ಹೆಚ್ಚು ಅಂತ ಹೇಳಿ ಹೇಳ್ಬೇಕು. ಯೋಗಿಗೆ ಕುಲವಿಲ್ಲ, ಡ್ಯಾಶ್ ನೆಲೆ ಇಲ್ಲ ಅಂತ ಇದೆ. ಯಾರಿಗೆ ನೆಲೆ ಇಲ್ರಿಪ್ಪ? ಸಾಗರಕ್ಕೆ, ನೀರಿಗೆ, ಮನುಷ್ಯನಿಗೆ, ಈ ಮೇಲಿನ ಯಾವುದು ಅಲ್ಲ. ಉತ್ತರ ನೋಡಿ, ಸಿ ನಿಯರ್ ಇದೆ, ಬಟ್ ಕರೆಕ್ಟ್ ಉತ್ತರ ಅದಾಗ್ತದ.
ಯೋಗಿಗೆ ಕುಲ ಇಲ್ಲ, ಕುಲ ಹುಡುಕ್ಬಾರ್ದು. ಹಂಗೆ ಸಾಗರಕ್ಕೆ ನೆಲೆ ಇಲ್ಲ. ಋಷಿ ಮೂಲ ನದಿ ಮೂಲ ಕೆದಕಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಸಾಗರ ಹಾಕ್ರಿ, ಸಾಗರಕ್ಕೆ ನೆಲೆ ಇಲ್ಲ. ಇದು ಕ್ವಶ್ ಇದು ಕೂಡ ಓಲ್ಡ್ ಕ್ವಶನ್ ಇದು. ಜನ ಕಂಜದಿದ್ದರು ಡ್ಯಾಶ್ ಅಂತಿದೆ, ಗಾದೆನ ಪೂರ್ಣಗೊಳಿಸ್ರಿ. ನೀರು, ಹೆಣ್ಣು, ಕುದುರೆ ಮೂರಕ್ಕೂ ನೆಲೆ ಇಲ್ಲ. ಹಾ ರೀ, ಜನ ಕಂಜದಿಂದ್ರು ನಮ್ ಮನ ಕಂಜಬೇಕಂತ, ಮನಸ್ಸಿಗಾದ್ರೂ ಅಂಜಬೇಕಲ್ವಾ? ಸೊ ಅದಕ್ಕಾಗಿ ಯಾರಿಗ್ ನೀವು ತಪ್ಪು ಮಾಡಿದ್ರು ಗೊತ್ತಿರ ಗೊತ್ತಾಗದಿರ್ಬೋದು, ನಿಮ್ ಮನಸ್ಸಿಗೆ ಗೊತ್ತಾಗ್ತದ. ಅದಕ್ಕಾಗಿ ಒಳ್ಳೆ ದಾರಿಲಿ ನಡೀರಿ, ಆತ್ಮವಂಚನೆ ಇಲ್ಲದೆ ನೀನು ನಡಿಬೇಕು ಅಂತ ಇಲ್ಲಿ ಅರ್ಥ ಕೊಡುತ್ತ. ನಮ್ಮೂರಿನ ರಸಿಕರು ಈ ಕೃತಿಯನ್ನು ಬರೆದಂತವ್ರು ಯಾರು? Goruru Ramaswamy Iyengar, T S Karki, Tirumalarya, Shivaram ಕಾರಂತರು. ವೆರಿ ಗುಡ್ ರೀ. ಅಮೆರಿಕಾದಲ್ಲಿ ಗೋರೂರು, ಅಮೆರಿಕಾದಲ್ಲಿ ಗೋರೂರು ಅವರ ಕೇಂದ್ರ ಸಾಹಿತ್ಯ ವಿಜಯ್ ಕೃತಿ ಮತ್ತು ಒಂದು ಪ್ರವಾಸ ಕಥನ ಗೋರೂರು ರಾಮಸ್ವಾಮಿ ಅಯ್ಯಂಗಾರದಾಗಿರ್ತದ. ಬೆಂಬತ್ತು ಯಾವ ಸಂಧಿ ರೀ? ಬೆಂಬತ್ತು ಕ್ಲಿಯರ್ ಇದೆ ರೀ? ಸಾರಿ, ಕರೆಂಟ್ ಹೋಗ್ಬಿಡ್ತಿತ್ತು. ಬೆಂಬತ್ತು ಅಲ್ವಾ? ಸರಿ, ಬೆಂಬತ್ತಿಗಿದ್ವಿ, ಗಮನಿಸ್ಕೊಳ್ಳಿ. ಬೆಂಬತ್ತು ಸುಮಾರು ಜನ ಹೋದ್ರು ಅನ್ಕೋಣ. ನೋಡ್ರಿ, ಬೆನ್ ಅಧಿಕ ಪತ್ತು, ಬೆನ್ ಅಧಿಕ ಪತ್ತು ಬೆಂಬತ್ತು ಆಗ್ತದ. ಇಲ್ಲೇನಾಗ್ತದ? ಉತ್ತರ ಪದದ ಆದಿಯಲ್ಲಿರುವಂತ ಪಕಾರಕ್ಕ ಸಂಧಿ ಪದದೊಳಗ ಬಕಾರ ಬಂತು, ಅದಕ್ಕಾಗಿ ಇದನ್ನ ಆದೇಶ ಸಂಧಿ ಅಂತ ಕರೀರಿ. ಓಕೆ, ಆದೇಶ ಸಂಧಿ. ಸಪೋಸ್ ಅದೇಂದ್ರ ಸಮಾಸ ಆಗ್ಬೇಕಾದ್ರೆ ಏನಾಗತ್ತ? ಬೆನ್ನಂ ಅಧಿಕ ಪತ್ತು ಅಂತ ಹೇಳ್ಬೇಕು. ಇದೇನಾಗತ್ತ? ಕ್ರಿಯಾ ಸಮಾಸ. ಇದು ಕ್ರಿಯಾ ಸಮಾಸ ಆಗತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ನೋಡ್ರಿ, ತುರಂಗ ಭಾರತ ಈ ಕೃತಿಯನ್ನ ರಚನೆ ಮಾಡಿದವ್ರು ಯಾರು? ತುರಂಗ ಭಾರತ. ನಮಸ್ಕಾರ ವಿಠಲ್ ಅವರೇ. Turanga Bharata doctor Hampa Nagarajaiah, Shantadevi Malwad, D S Karki, Kamala Hampana ಇದೆ. ಓಕೆ, ಕೆಲವರು ಎ ಕೊಡಕತ್ತೀರಿ, ಕೆಲವರು ಸಿ ಕೊಡಕತ್ತೀರಿ, ಇನ್ ಕೆಲವರು ಕಮಲಾ ಹಂಪನ ಆಪ್ಷನ್ ಡಿ ಹೇಳಕತ್ತೀರಿ. ಡಿ ಸರಿಯಾದ ಉತ್ತರ. ತುರಂಗ ಭಾರತ ಅಂತಕ್ಕಂಥದ್ದು ಕಮಲಾ ಹಂಪನ ಅವ್ರದ್ದಾಗಿರ್ತದ. ಓಕೆ, ಗೊತ್ತಿರ್ಲಿ. ಅಗತ್ಯ ವಿರುದ್ಧ ಪದ ಏನು? ಅಗತ್ಯ ವಿರುದ್ಧ ಪದ ಏನು?
ಅನಗತ್ಯ ಕೊಡಕತ್ತೀರಿ, ವೆರಿ ಗುಡ್ ರೀ, ಕರೆಕ್ಟ್ ಉತ್ತರ. ಬೀಸುವ ಚಾಮರ ಯಾವ ಸಮಾಸ? ಬೀಸುವ ಚಾಮರ ಕಮಲಾ ಹಂಪನವರು, ಎಸ್, ಇತ್ತೀಚೆಗೆ ಏನಪ್ಪಾ ಅಂದ್ರ ನಿಧನಗೊಂಡಂತರು, ಕರೆಕ್ಟ್ ರೀ. ಹೆಂಗ್ ವಿಗ್ರಹಿಸ್ತೀರಿ? ಬೀಸುವುದು ಅಧಿಕ ಚಾಮರ, ಬೀಸುವುದು ಅಧಿಕ ಚಾಮರ. ಪೂರ್ವಪದ ಏನಪ್ಪಾ ಅಂದ್ರೆ ಕೃದಂತವಾಗದ ಗಮಕ ಸಮಾಸ ಅಂತ ಹೇಳ್ರಿ. ಪೂರ್ವಪದ ಕೃದಂತ ಇಲ್ಲವೇ ಇಲ್ಲವೇ ಸರ್ವನಾಮಗಳಲ್ಲಿ ಒಂದಾಗಿದ್ರೆ ಅದನ್ನ ಕೃದಂತ ಸಮಾಸ, ಕೃದಂತ ಅಥವಾ ಸರ್ವನಾಮಗಳಲ್ಲಿ ಒಂದಾದ್ರೆ ಗಮಕ ಸಮಾಸ ಅಂತ ಕರಿಬೇಕು. ಕಾವ್ಯ ಬರೆದನು, ವಿಗ್ರಹ ರೂಪ ಏನ್ ನೋಡ್ರಿ, ಕಾವ್ಯ ಬರೆದನು, ಕಾವ್ಯವನ್ನು ಅದಕ್ಕೆ ಬರೆದನು, ಕಾವ್ಯ ಬರೆದನು, ಕಾವ್ಯವನ್ನು ಅದಕ್ಕೆ ಬರೆದನು, ಕಾವ್ಯ ಬರೆದನು. ಸೊ ಬರೆಯುವಂತ ಕ್ರಿಯೆ ನಡೀತಾ ಇರೋದ್ರಿಂದ ಕ್ರಿಯಾ ಸಮಾಸ. ಓಕೆ ರೀ, ಇದಿಷ್ಟು ಇವತ್ತಿನ ತರಗತಿ. ಓಕೆ, ಯಾರು ಇನ್ನೂ ಕೂಡ ಏನಪ್ಪಾ ಅಂದ್ರೆ ಸ್ಪರ್ಧಾ ಕನಸು ಆಪ್ ಅನ್ನ ಯೂಸ್ ಮಾಡ್ತಾ ಇಲ್ಲ, ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ತರಗತಿಗಳನ್ನ ಕೇಳ್ಬೋದು, ಟೆಸ್ಟ್ಗಳು ಕೂಡ ನಿಮಗಲ್ಲಿ ಉಪಲಬ್ಧವಿದಾವ. ಸೊ ಇದರ ಪ್ರಯೋಜನ ಪಡ್ಕೊಳ್ಳಿ. ಹ್ಮ್ H S T R G P S T R ಬ್ಯಾಚ್ಗೆ ನೀವು ಜಾಯ್ನ್ ಆಗ್ಬೋದು. ಪಿ ಎಸ್ ಟಿ ಆರ್ ಕೂಡ ನಾವು ಸ್ಟಾರ್ಟ್ ಮಾಡ್ತೀವಿ. ಯಾರಾದ್ರೂ ಪಿ ಎಸ್ ಟಿ ಆರ್ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಸೊ ಕೆಳಗಡೆ ಇರುವಂತ ಕಾಲ್ಗೆ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋಬಹುದು, ಸರಿನಾ? Thank you ಸ್ನೇಹಿತರೆ, ತಮ್ಮೆಲ್ಲರಿಗೂ ಧನ್ಯವಾದ. ಶುಭರಾತ್ರಿ. ನಾಳೆ ಮತ್ತೆ ನೋಡೋಣ. ಬೆಳಿಗ್ಗೆ ಸಾಧ್ಯ ಆದ್ರೆ ಎಂಟು ಗಂಟೆಗೆ ಒಂದು ಕ್ಲಾಸ್ ಹಾಕಿರ್ತೀನಿ, ಜಾಯ್ನ್ ಆಗ್ರಿ. ಯೂಟ್ಯೂಬ್ ಪ್ಲಸ್ ಆ್ಯಪಲ್ಲಿ ಚೆಕ್ ಮಾಡ್ತೀರಿ. Thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ.